ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಯಸದೆ ನೀ ಬಂದೆ ಭಾಗ ಐವತ್ತೆಂಟು. ಸಿದ್ಧಾಂತ್, ನಂಗೆ ಈಗ ನಿಮ್ಮ ಬಗ್ಗೆ ಅಸೂಯೆ ಆಗ್ತಾ ಇದೆ. You are very lucky. ಆದ್ದರಿಂದ ನಿಮ್ಮನ್ನ ಇಷ್ಟು ಪ್ರೀತಿಸುವ ಹುಡುಗಿ ನಿಮಗೆ ಪತ್ನಿಯಾಗಿ ಸಿಕ್ಕಿರೋದು. ಸಿದ್ಧಾಂತ್ನ ದೃಷ್ಟಿ ಅವಳ ಕೆಂಪಾದ ಮುಖದಿಂದ ಒಂದಿಂಚೂ ಅತ್ತಿತ್ತ ಕದಲಲಿಲ್ಲ. ನಾನು ಇವಳನ್ನ ಮದುವೆ ಆದ್ಮೇಲೆ ನಾನು ನಿಜವಾಗ್ಲೂ ಪುಣ್ಯವಂತ ಅಂತ ಅನ್ನಿಸ್ತು ಹೇಳಿದ ಸಿದ್ಧಾಂತ್. ಅಷ್ಟರಲ್ಲಿ ಸಮಯವಾಗಿತ್ತು. ಅನಿರುದ್ಧ್ ಗಾಡಿ ಕಳುಹಿಸಿದ್ದ. ಆ ಡ್ರೈವರ್ ಸಿದ್ಧಾಂತ್ಗೆ ಕರೆ ಮಾಡಿ ತಿಳಿಸಿದ್ದರಿಂದ ಅವರಿಬ್ಬರೂ ಹೊರಟರು. ಹೋಗುತ್ತಾ ದಾರಿಯಲ್ಲಿ ಅವರು ಹೆಚ್ಚೇನೂ ಮಾತಾಡಲು ಹೋಗಲಿಲ್ಲ. ಪ್ರಪಂಚದ ದೃಷ್ಟಿಯಲ್ಲಿ ಸಿದ್ಧಾಂತ್ ಈಗ ಸಾವನ್ನಪ್ಪಿದ್ದಾನಲ್ಲ, ಅವನು ಜೀವಂತವಿರುವ ವಿಚಾರ ಹೆಚ್ಚಿನವರಾರಿಗೂ ಗೊತ್ತಾಗುವುದೇ ಬೇಡ ಎಂಬುದು ಅವರ ಅಭಿಪ್ರಾಯವಾಗಿತ್ತು. ಅದಕ್ಕಾಗಿ ಅವರಿಬ್ಬರೂ ಪರಸ್ಪರ ಹೆಸರು ಹಿಡಿದು ಕರೆಯಲಿಲ್ಲ. ಅವರು ಈಗ ಇದ್ದ ಜಾಗದಿಂದ ಸುಮಾರು ಅರ್ಧ ಗಂಟೆ ಪ್ರಯಾಣ ಮಾಡಿದ ಬಳಿಕ ಇಂಡಸ್ಟ್ರಿಯಲ್ ಏರಿಯಾಗೆ ತಲುಪಿತ್ತು ಕಾರು. ಅನಿರುದ್ಧ್ ಅಸೋಸಿಯೇಟ್ ಕಚೇರಿಯ ಮುಂದೆ ನಿಂತಿತು. ಅನಿರುದ್ಧ್ನದು ಎಲೆಕ್ಟ್ರಿಕಲ್ ಐಟಂಗಳನ್ನು ತಯಾರಿಸುವ ಫ್ಯಾಕ್ಟರಿಯಾಗಿತ್ತು. ಅದೊಂದು ತುಂಬಾ ದೊಡ್ಡ ಫ್ಯಾಕ್ಟರಿ. ನೆಲಕ್ಕೆ ಗ್ರಾನೈಟ್ ಕಲ್ಲುಗಳನ್ನು ಹಾಸಲಾಗಿತ್ತು. ಅಷ್ಟು ದೊಡ್ಡ ಫ್ಯಾಕ್ಟರಿಯ ಯಜಮಾನ ಎಂದ ಮೇಲೆ ಅವರು ತುಂಬಾ ಶ್ರೀಮಂತರಿರಬೇಕೆಂದುಕೊಂಡಳು ಸನಿಹಾ. ಅವರು ಫ್ಯಾಕ್ಟರಿಗೆ ಬರುತ್ತಿದ್ದಂತೆಯೇ ದಿನಕರ್ ಅತ್ತ ಕಡೆ ನಡೆದುಕೊಂಡು ಬರುವುದಕ್ಕೂ ಸರಿಹೋಗಿತ್ತು. ಸಿದ್ಧಾಂತ್ನ ಜೊತೆಗೆ ಸುಂದರವಾದ ಯುವತಿಯನ್ನು ಕಂಡು ದಿನಕರ್ಗೆ ಆಶ್ಚರ್ಯವಾಗಿತ್ತು. ಸೌಂದರ್ಯದ ಖನಿಯಂತಿದ್ದ ಸನಿಹಳನ್ನು ಅವನು ಕಣ್ಣು ಮಿಟುಕಿಸದೆ ನೋಡುತ್ತಿದ್ದ. ಅವನೀಗಲೂ ಸಿದ್ಧಾಂತ್ನನ್ನು ಅಭಿಷೇಕ್ ಎಂದೇ ಕರೆಯುತ್ತಿದ್ದುದು. ದಿನಕರ್ನ ದೃಷ್ಟಿ ಈಗ ಸನಿಹಳ ಕತ್ತಿನಲ್ಲಿದ್ದ ಮಾಂಗಲ್ಯ ಸರದತ್ತ ಹೋಯಿತು. ವಿವಾಹವಾದ ಯುವತಿ ಇವನೊಂದಿಗೆ ಯಾಕೆ ಬಂದಿದ್ದಾಳೆ? ಅಂದರೆ ಅನಿರುದ್ಧ್ ಸರ್ ಅಭಿಷೇಕ್ನ ಮನೆಯವರಿಗೆ ತಿಳಿಸಿ ಅವನ ತಂಗಿಯನ್ನು ಕರೆಸಿಕೊಂಡಿದ್ದಾರಾ? ಈಗಲೂ ಅವನು ಮದುವೆಯಾದವನೆಂದು ಒಪ್ಪಿಕೊಳ್ಳಲು ದಿನಕರ್ನ ಮನಸ್ಸು ತಯಾರಿರಲಿಲ್ಲ. ಬಹುಶಃ ಯುವಕನ ಮನೆಯವರು ಬಂದು ಅವನನ್ನು ಇಂದು ಇಲ್ಲಿಂದ ಕರೆದೊಯ್ಯುತ್ತಿದ್ದಾರೆ, ಅದಕ್ಕಾಗಿ ಅವರಿಬ್ಬರು ಇಂದು ಅನಿರುದ್ಧ್ ಸರ್ನನ್ನು ಮೀಟ್ ಮಾಡಲು ಈಗ ಕಾಯುತ್ತಿದ್ದಾರೆ ಎಂದುಕೊಂಡು, ಸರ್, ಇವತ್ತು ಹನ್ನೊಂದುವರೆಗೆ ಬೇರೆ ಯಾರಿಗೋ ಅಪಾಯಿಂಟ್ಮೆಂಟ್ ಕೊಟ್ಟಿದ್ದಾರೆ, ನೀವಿಬ್ರು ಆಫ್ಟರ್ನೂನ್ ಬಂದ್ರೆ ಒಳ್ಳೇದಿತ್ತು ಅನ್ಸುತ್ತೆ ಎಂದು ಹೇಳಿದ ದಿನಕರ್. ಅನಿರುದ್ಧ್ ಸಿದ್ಧಾಂತ್ಗೆ ಹನ್ನೊಂದುವರೆಗೆ ಅಪಾಯಿಂಟ್ಮೆಂಟ್ ಕೊಟ್ಟಿರುವುದು ಎಂದು ದಿನಕರ್ಗೆ ಗೊತ್ತಿರಲಿಲ್ಲ. ಅನಿರುದ್ಧ್ ಸರ್ ಅವರು ನಮ್ಮನ್ನ ಹನ್ನೊಂದುವರೆ ಗಂಟೆಗೆ ಬಂದು ಮೀಟ್ ಮಾಡೋಕೆ ಹೇಳಿದ್ರು, ಅದಕ್ಕಾಗಿ ನಾವಿಬ್ರು ಬಂದ್ವಿ. ಅನಿರುದ್ಧ್ನೇ ತಮ್ಮನ್ನು ಹೇಳಿ ಕರೆಸಿದ್ದು ಎಂಬ ವಿಚಾರವನ್ನು ಸಿದ್ಧಾಂತ್ ದಿನಕರ್ ದಿನಕರ್ಗೆ ಹೇಳಿದ. ಅವನು ಆ ಬಗ್ಗೆ ಅನಗತ್ಯ ಕುತೂಹಲ ಪಡುವುದು ಬೇಡ ಎಂಬುದು ಸಿದ್ಧಾಂತ್ನ ಉದ್ದೇಶವಾಗಿತ್ತು. ಅಷ್ಟರಲ್ಲಿ ದಿನಕರ್ಗೆ ಅನಿರುದ್ಧ್ನಿಂದ ಕಾಲ್ ಬಂದಿತು. ಹನ್ನೊಂದುವರೆಗೆ ನಂಗೆ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಬೇರೆ ಯಾರು ಬಂದ್ರೂ ಅವರನ್ನ ನನ್ನ ಚೇಂಬರ್ನೊಳಗೆ ಕಳಿಸ್ಬೇಡ ಎಂದು ಕಟ್ಟುನಿಟ್ಟಾಗಿ ಆಜ್ಞೆಯಿತ್ತ ಅನಿರುದ್ಧ್. ಅಷ್ಟರಲ್ಲಿ ಅನಿರುದ್ಧ್ ಕ್ಯಾಬಿನ್ನ ಒಳಗಿಂದ ಬಂದ ಅನಿರುದ್ಧ್ನ ಪ್ರೈವೇಟ್ ಸೆಕ್ರೆಟರಿ ಜಾರ್ಜ್, ಸರ್ ನಿಮ್ಮಿಬ್ರನ್ನ ಕರೀತಾ ಇದ್ದಾರೆ, ಹೋಗ್ಬೇಕಂತೆ ಎಂದು ಹೇಳಿದ. ಸಿದ್ಧಾಂತ್ಗೆ ಈ ಮೊದಲೇ ಅನಿರುದ್ಧ್ನ ಕೊಠಡಿಗೆ ಹೋಗಿ ಗೊತ್ತಿತ್ತಲ್ಲ ಅವನ ಕೊಠಡಿ ಯಾವುದು ಎಂದು. ಆದ್ದರಿಂದ ಸನಿಹಾಳೊಂದಿಗೆ ಕಾರಿಡಾರ್ನಲ್ಲಿ ಹೆಜ್ಜೆ ಹಾಕತೊಡಗಿದ. ಅನಿರುದ್ಧ್ನ ಕೊಠಡಿ ಸಮೀಪಿಸುತ್ತಿದ್ದಂತೆಯೇ ಅವರ ಜೊತೆ ಅವರ ಹಿಂದಿನಿಂದಲೇ ಬಂದ ಜಾರ್ಜ್ ಹೇಳಿದ, ನೀವು ಒಳಗೆ ಹೋಗಿ ಸರ್, ನಿಮಗೋಸ್ಕರ ಆಗಿಂದ ಕಾಯ್ತಾ ಇದ್ದಾರೆ.
ಇಬ್ಬರೂ ಆ ದೊಡ್ಡ ಕೋಣೆಯ ಬಾಗಿಲನ್ನು ತೆರೆದು ಒಳಹೊಕ್ಕರು. ಅನಿರುದ್ಧ್ ರಿವಾಲ್ವಿಂಗ್ ಚೇರ್ನಲ್ಲಿ ಕುಳಿತಿದ್ದ. ಸಿದ್ಧಾಂತ್ ಜೊತೆಗಿದ್ದ ಸೌಂದರ್ಯದ ಖನಿಯಂತಿದ್ದ ಸನಿಹಾಳನ್ನು ನೋಡಿ ಇವರಿಬ್ಬರದು ಹೇಳಿ ಮಾಡಿಸಿದ ಜೋಡಿ ಮಾತ್ರವಲ್ಲ ತುಂಬಾ ಸುಂದರವಾದ, ಮುದ್ದಾದ ಜೋಡಿ ಎನಿಸಿತ್ತು ಅನಿರುದ್ಧ್ಗೆ. ಅವನಿಗೀಗ ತುಂಬಾ ಪರ್ಸನಲ್ ಆಗಿ ಮಾತಾಡಲಿತ್ತು. ಆದ್ದರಿಂದ ಅಲ್ಲಿ ಬೇರಾರೂ ಇರುವುದು ಇಷ್ಟವಾಗಲಿಲ್ಲ. ಅವನು ತನ್ನ ಪರ್ಸನಲ್ ಸೆಕ್ರೆಟರಿ ಜಾರ್ಜ್ನತ್ತ ತಿರುಗಿ, ಜಾರ್ಜ್, ಸ್ವಲ್ಪ ಹೊತ್ತು ನೀನು ಹೊರಗಡೆ ಇರು. ನಾನು ಇವರತ್ರ ಮಾತಾಡ್ಬೇಕು ಎಂದು ಅಪ್ಪಣೆ ಮಾಡಿದ. ತಕ್ಷಣವೇ ಜಾರ್ಜ್ ಅಲ್ಲಿಂದ ಹೊರಗೆ ಹೊರಟ. ಬಳಿಕ ಅನಿರುದ್ಧ್ ಅವರಿಬ್ಬರನ್ನೂ ಆದರಪೂರ್ವಕವಾಗಿ ಆಹ್ವಾನಿಸಿದ. ಬನ್ನಿ ಸರ್, ಬನ್ನಿ ಮೇಡಂ, ಕೂತ್ಕೊಳ್ಳಿ. ಅವರಿಬ್ಬರೂ ಅವನ ಟೇಬಲ್ನ ಎದುರಿಗಿದ್ದ ಚೇರ್ನಲ್ಲಿ ಕುಳಿತರು. Hello young couples, how are you? Hello sir, we are fine, how are you? ಕೇಳಿದ ಸಿದ್ಧಾಂತ್. ಸಾರಿ, ಬೇರೆಯವರ ಮುಂದೆ ನೀವಿಬ್ರು ಗಂಡ ಹೆಂಡ್ತಿ ಅಂತ ಗೊತ್ತಾಗೋದು ಬೇಡ ಅಂತ ನಾನು ಅವನ ಮುಂದೆ ಏನೂ ಮಾತಾಡೋಕೆ ಹೋಗ್ಲಿಲ್ಲ. ಇಲ್ಲಿ ಎಲ್ರೂ ನಿಮ್ಮನ್ನ ಅಭಿಷೇಕ್ ಅಂತ ಅಂದ್ಕೊಂಡಿದ್ದಾರೆ. ಸದ್ಯಕ್ಕೆ ನಿಮ್ಮ ಹೆಸರು ಹಾಗೇ ಇರ್ಲಿ. ನೀವು ಸಿದ್ಧಾಂತ್ ಅಂತ ಒಬ್ರಿಗೆ ಗೊತ್ತಾದ್ರೆ ಅದು ಬಾಯಿಯಿಂದ ಬಾಯಿಗೆ ಹರಡುತ್ತೆ. ಆದಷ್ಟು ನೀವು ಜೀವಂತವಾಗಿರುವ ವಿಷಯವನ್ನ ಗುಟ್ಟಾಗಿಡೋಕೆ ಪ್ರಯತ್ನ ಪಡೋಣ ಅನಿರುದ್ಧ್ ಸಿದ್ಧಾಂತ್ ಬಳಿ ಹೇಳಿದ. ಓಕೆ ಸರ್, ನಂಗೂ ಅದು ಸರಿ ಅಂತ ಅನ್ನಿಸ್ತಾ ಇದೆ ಅದಕ್ಕೆ ತನ್ನ ಸಮ್ಮತಿ ಸೂಚಿಸಿದ ಸಿದ್ಧಾಂತ್. ನೀವು ಏನ್ ತಗೋತೀರಾ? ಕಾಫಿ, ಟೀ, ಜ್ಯೂಸ್? ಇಬ್ಬರಿಗೂ ಎನ್ನುವಂತೆ ವಿಚಾರಿಸಿದ ಅನಿರುದ್ಧ್. ಆದರೆ ಸನಿಹಾ ಮತ್ತು ಸಿದ್ಧಾಂತ್ ಇಬ್ಬರೂ ಬರುವಾಗಲೇ ತಿಂಡಿ ಕಾಫಿ ಮುಗಿಸಿಕೊಂಡು ಬಂದಿದ್ದರಲ್ಲ. ಈಗ ನಂಗೇನೂ ಬೇಡ ಸರ್ ಸಿದ್ಧಾಂತ್ ಹೇಳಿದಾಗ, ಮೇಡಂ ಮೊದ್ಲ ಬಾರಿ ನಮ್ಮ ಆಫೀಸ್ಗೆ ಬರ್ತಾ ಇರೋದು, ಏನೂ ಬೇಡ ಅಂದ್ರೆ ಹೇಗೆ? ಮೂರರಲ್ಲಿ ಒಂದು ಸಿಲೆಕ್ಟ್ ಮಾಡಿ, ಇಲ್ಲ ಅಂದ್ರೆ ಮೂರನ್ನೂ ತರಿಸ್ತೀನಿ ನಗುತ್ತಾ ಹೇಳಿದ ಅನಿರುದ್ಧ್. ಮೂರು ಪೈನಾಪಲ್ ಜ್ಯೂಸ್ ಕಳಿಸಿ ಅನಿರುದ್ಧ್ ಇಂಟರ್ಕಾಂನಲ್ಲಿ ಹೇಳಿದ. ಅವನ ಕಣ್ಣ ದೃಷ್ಟಿ ಆಗಾಗ ಸನಿಹಾಳನ್ನು ಸವರುತ್ತಿತ್ತು. ಅದು ಸಿದ್ಧಾಂತ್ನ ಅರಿವಿಗೂ ಬಂದಿತ್ತು. ಸನಿಹಾಗಂತೂ ಈ ಮೊದಲು ಅನಿರುದ್ಧ್ನನ್ನು ನೋಡಿದ ಜ್ಞಾಪಕವೇ ಇರಲಿಲ್ಲ. ಸನಿಹಾಗೂ ಅನಿರುದ್ಧ್ನ ದೃಷ್ಟಿ ತನ್ನ ಮೇಲಿರುವುದು ಅರಿವಾಗಿ ಅವಳು ಮೆಲ್ಲನೆ ಸಿದ್ಧಾಂತ್ನ ಕೈಯನ್ನು ಹಿಡಿದುಕೊಂಡಳು. ಮೇಡಂ, ನಿಮ್ಮ ಊರು ಯಾವುದು? ನಾನು ಈ ಮೊದ್ಲೇ ಯಾವಾಗ್ಲೋ ನಿಮ್ಮನ್ನ ಮೀಟ್ ಮಾಡಿದೀನಿ ಅಂತ ನಂಗೆ ಅನ್ನಿಸ್ತಾ ಇದೆ. ಎಲ್ಲಿ ಅಂತ ನೆನಪಾಗ್ತಾ ಇಲ್ಲ. ನೀವು ಈ ಮೊದ್ಲೇ ಯಾವಾಗಾದ್ರೂ ನನ್ನನ್ನ ನೋಡಿದ್ರಾ? ನಿಮಗೆ ನನ್ನನ್ನ ನೋಡಿರೋ ಜ್ಞಾಪಕವೇನಾದ್ರೂ ಇದೆಯಾ? ಅವಳನ್ನು ಪ್ರಶ್ನಿಸಿದ. ಇಲ್ಲ ಸರ್, ನಾನು ಇದುವರೆಗೂ ನಿಮ್ಮನ್ನ ನೋಡಿಲ್ಲ. ಇವತ್ತೇ ಮೊದಲ ಬಾರಿ ನೋಡ್ತಾ ಇರೋದು. ಅವಳು ತನ್ನ ಊರು ಮನೆ ಯಾವುದನ್ನೂ ತಿಳಿಸಲಿಲ್ಲ. ನಾನು ನಿಮ್ಮ ಪರಿಚಯ ಮಾಡಿಕೊಳ್ಳೋದೇ ಮರೆತುಬಿಟ್ಟಿದೀನಿ. ನಿಮ್ಮ ಹೆಸರೇನು ಅಂತ ತಿಳ್ಕೋಬಹುದಾ? ಮತ್ತೆ ಕೇಳಿದ ಅನಿರುದ್ಧ್. ಸರ್, ನನ್ನ ಹೆಸರು ಸನಿಹಾ ಸಿದ್ಧಾಂತ್ ಅಂತ. ಸರ್, ನನ್ನ ಗಂಡನ ಪ್ರಾಣ ಉಳಿಸಿಕೊಟ್ಟಿದ್ದಕ್ಕೆ ನಿಮ್ಗೆ ಎಷ್ಟು ಕೃತಜ್ಞತೆ ಹೇಳಿದ್ರೂ ಕಡಿಮೆನೇ. Thank you sir, thank you so much ಅವನು ಮಾಡಿದ ಉಪಕಾರವನ್ನು ಸ್ಮರಿಸಿಕೊಂಡು ಹೇಳಿದಳು ಸನಿಹಾ. ನಿಮ್ದು ದೊಡ್ಡ ಮಾತಾಯಿತು ಮೇಡಂ. ನನ್ನ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೂ ಆ ಕೆಲಸವನ್ನ ಮಾಡ್ತಾ ಇದ್ರು. ಮನುಷ್ಯರು ಮನುಷ್ಯರಿಗೆ ಸಹಾಯ ಮಾಡದೆ ಇನ್ಯಾರು ಮಾಡ್ತಾರೆ? ಅವನು ಅದು ಅಂತಹ ದೊಡ್ಡ ವಿಷಯವಲ್ಲವೆಂಬಂತೆ ಉತ್ತರಿಸಿದ. ಇಲ್ಲ ಸರ್, ನಾನು ಸರಿಯಾಗಿ ಹೇಳಿದೀನಿ. ನಿಮ್ದು ದೊಡ್ಡ ಮಾತು. ನೀವು ಒಂದು ಜೀವವಲ್ಲ, ಎರಡು ಜೀವವನ್ನ ಉಳಿಸಿದೀರಾ. ಆ ಪುಣ್ಯ ನಿಮ್ದು ಸನಿಹಾ ಹೇಳಿದಾಗ ಅವನಿಗೆ ಅರ್ಥವಾಗಲಿಲ್ಲ. ಒಂದು ವೇಳೆ ಹೆಣ್ಣು ಮಕ್ಕಳಾಗಿದ್ದರೆ ಒಬ್ಬರಲ್ಲ ಇಬ್ಬರು ಎಂದರೆ ನಂಬಬಹುದು. ಆದರೆ ಗಂಡು ಮಕ್ಕಳನ್ನು ಹೇಳಿದಾಗ ಅವನಿಗೆ ಅತ್ಯಾಶ್ಚರ್ಯವಾಗಿತ್ತು. ಮೇಡಂ, ನಾನು ಒಬ್ರನ್ನೇ ಉಳಿಸಿರೋದು.
ಉಳಿಸಿರೋದು ಅಂತ ಹೇಳೋದು ಕೂಡ ದೊಡ್ಡ ಮಾತೇ. ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿದ್ದೀನಿ. ಅವರ ಜೀವ ಉಳಿಸಿರೋದು ಅಲ್ಲಿರುವ ಡಾಕ್ಟರ್ಗಳು. ಆ ಕ್ರೆಡಿಟ್ ಏನಿದ್ರೂ ವೈದ್ಯರಿಗೆ ಸಲ್ಲಬೇಕು. ಹೇಳಿದ ಅನಿರುದ್ಧ್. ಸರ್, ನಾನು ಹೇಳಿದ್ದು ನನ್ನ ಹಸ್ಬೆಂಡ್ ಈ ಭೂಮಿ ಮೇಲೆ ಇಲ್ಲದೆ ಇದ್ದಿದ್ರೆ ನಾನು ಜೀವ ಕಳ್ಕೋತಾ ಇದ್ದೆ ಅಂತ. ನನ್ನ ಹಸ್ಬೆಂಡನ್ನ ಉಳಿಸಿದ್ರಿಂದ ನನ್ನ ಜೀವಾನೂ ಉಳೀತು. ಆಗ ಎರಡು ಜೀವ ಉಳಿದುಕೊಂಡ ಹಾಗಾಯ್ತಲ್ಲ. ಸನಿಹಾ ಅವನಿಗೆ ವಿವರಿಸಿದಳು. ಅವಳು ಹಾಗೆ ಹೇಳುವಾಗ ಅವಳ ಗಂಟಲುಬ್ಬಿ ಬಂದಿತ್ತು. ಅವಳ ಸ್ವರದಲ್ಲಾದ ವ್ಯತ್ಯಾಸ ಅನಿರುದ್ಧ್ ಮತ್ತು ಸಿದ್ಧಾಂತ್ ಇಬ್ಬರಿಗೂ ಗೊತ್ತಾಗಿಬಿಟ್ಟಿತ್ತು. ಇಷ್ಟು ಹೊತ್ತು ಅನಿರುದ್ಧ್ ಸನಿಹಾ ಬಳಿ ಮಾತಾಡುತ್ತಿದ್ದ. ಈಗ ಸಿದ್ಧಾಂತ್ನತ್ತ ತಿರುಗಿ ಹೇಳಿದ, ಸರ್, ನಂಗೆ ಈಗ ನಿಮ್ಮ ಬಗ್ಗೆ ಅಸೂಯೆ ಆಗ್ತಾ ಇದೆ. You are very lucky. ನೀವು ನಿಜವಾಗ್ಲೂ ತುಂಬಾ ಪುಣ್ಯ ಮಾಡಿದ್ದೀರಿ. ಆದ್ದರಿಂದ ನಿಮ್ಮನ್ನ ಇಷ್ಟು ಪ್ರೀತಿಸುವ ಹುಡುಗಿ ನಿಮಗೆ ಪತ್ನಿಯಾಗಿ ಸಿಕ್ಕಿರೋದು ಎಂದು ಹೇಳಿದಾಗ ಸಿದ್ಧಾಂತ್ ತನ್ನ ಪಕ್ಕದಲ್ಲಿ ಕುಳಿತಿರುವ ಪತ್ನಿಯನ್ನು ಪ್ರೀತಿಯಿಂದ ನೋಡಿದ. ಅನಿರುದ್ಧ್ನ ಹೊಗಳಿಕೆಯಿಂದಾಗಿ ಸನಿಹಳ ಮುಖ ಕೆಂಪು ಕೆಂಪಾಗಿತ್ತು. ಸಿದ್ಧಾಂತ್ನ ದೃಷ್ಟಿ ಅವಳ ಕೆಂಪಾದ ಮುಖದಿಂದ ಒಂದಿಂಚೂ ಅತ್ತಿತ್ತ ಕದಲಲಿಲ್ಲ. ಈಗ ಅನಿರುದ್ಧ್ ಅವರಿಬ್ಬರಿಗೂ ಹೇಳಿದ, ನೀವಿಬ್ರೂ ಖಂಡಿತವಾಗ್ಲೂ ಒಂದ್ಸಲ ನಮ್ಮ ಮನೆಗೆ ಬರ್ಬೇಕು. You are correct sir. ನೀವು ಹೇಳ್ತಿರೋದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್. ನಾನು ಮೊದ್ಲು ನಮ್ಮ ಅಪ್ಪ ಅಮ್ಮನನ್ನ ಕಳೆದುಕೊಂಡಾಗ ಹಿಂದಿನ ಜನ್ಮದಲ್ಲಿ ನಾನ್ಯಾವುದೋ ಪಾಪ ಮಾಡಿದ್ದೆ, ಅದಕ್ಕಾಗಿ ನಾನು ನನ್ನ ಪೇರೆಂಟ್ಸ್ನ ಕಳ್ಕೊಂಡೆ ಅಂತ ದುಃಖಪಡುವ ಕಾಲ ಒಂದಿತ್ತು. ನಾನು ಇವಳನ್ನ ಮದುವೆ ಆದ್ಮೇಲೆ ನಾನು ನಿಜವಾಗ್ಲೂ ಪುಣ್ಯವಂತ ಅಂತ ಅನ್ನಿಸೋಕೆ ಶುರುವಾಗಿದ್ದು. ಸಿದ್ಧಾಂತ್ ಮನಸ್ಸು ಬಿಚ್ಚಿ ಪತ್ನಿಯನ್ನು ಹೊಗಳಿದ. ಹೌದು, ನಿಮ್ಮ ಮದುವೆಯಾಗಿ ಒಂದು ವರ್ಷ ಆಯ್ತಾ? ಅನಿರುದ್ಧ್ ಸಿದ್ಧಾಂತ್ ಬಳಿ ಪ್ರಶ್ನಿಸಿದ. ಇಲ್ಲ ಸರ್, ಎರಡೂವರೆ ತಿಂಗಳಾಯ್ತಷ್ಟೇ. ಹಾಗಾದ್ರೆ ನಿಮ್ದು ಲವ್ ಮ್ಯಾರೇಜ್ ಅಂತ ನಂಗನ್ನಿಸ್ತಾ ಇದೆ. ಅನಿರುದ್ಧ್ ಅವರಿಬ್ಬರನ್ನು ನೋಡುತ್ತಾ ಕೇಳಿದ. ಇಲ್ಲ ಸರ್, ನಮ್ದು ಅರೇಂಜ್ಡ್ ಮ್ಯಾರೇಜ್. ಹಿರಿಯರು ನಿರ್ಧರಿಸಿ ಮಾಡಿರೋ ಮದುವೆ. ಸಿದ್ಧಾಂತ್ ಹೇಳಿದ. ಸನಿಹಾಗೆ ಈ ಮದುವೆ ಇಷ್ಟವಿರಲಿಲ್ಲ ಎಂಬ ವಿಷಯವನ್ನು ಅನಿರುದ್ಧ್ಗೆ ಹೇಳಲು ಹೋಗಲಿಲ್ಲ ಸಿದ್ಧಾಂತ್. ನಿಮ್ಮ ಮಾವನ ಮನೆಯಲ್ಲಿ ನೀವೀಗ ಜೀವಂತವಾಗಿರುವ ವಿಷಯ ಗೊತ್ತಿದ್ಯಾ? ಅವರಿಗೆ ನೀವು ತಿಳಿಸಿದ್ದೀರಾ? ಕುತೂಹಲದಿಂದಲೇ ಪ್ರಶ್ನಿಸಿದ್ದಾನೆ ಅನಿರುದ್ಧ್. ಇಲ್ಲ ಸರ್, ಆ ವಿಷಯ ಅವರಿಗೆ ಹೇಳೋಕೆ ಸಾಧ್ಯನೇ ಇಲ್ಲ ಎಂದು ಸ್ಪಷ್ಟವಾಗಿ ಹೇಳಿದ ಸಿದ್ಧಾಂತ್. ಅದಕ್ಕೆ ಕಾರಣ ಏನು ಅಂತ ಕೇಳಬಹುದಾ? ಅವನು ಅತ್ಯಾಶ್ಚರ್ಯದಿಂದ ಪ್ರಶ್ನಿಸಿದ್ದ. ಸಾಮಾನ್ಯವಾಗಿ ಮದುವೆಯಾಗಿ ಇಷ್ಟು ಬೇಗ ಅಳಿಯ ಕಾಣಿಸುತ್ತಿಲ್ಲ ಎಂದಾಗ ಅಥವಾ ಮರಣ ಹೊಂದಿದ್ದಾನೆ ಎಂದಾಗ ಹೆಣ್ಣು ಕೊಟ್ಟ ಅತ್ತೆ ಮಾವನವರಿಗೆ ತುಂಬ ಆತಂಕವಾಗುವುದು ಸಹಜ. ಇಷ್ಟು ಬೇಗ ಮಗಳು ವಿಧವೆಯಾದಳಲ್ಲ ಎಂದು ನೊಂದುಕೊಂಡು ನಿತ್ಯ ಕಣ್ಣೀರು ಹಾಕಿಕೊಂಡಿರುತ್ತಾರೆ. ಅವರ ಆತಂಕ ಕಡಿಮೆ ಮಾಡುವ ಉದ್ದೇಶದಿಂದ ಅವರಿಗೆ ವಿಷಯ ತಿಳಿಸುವುದು ಉತ್ತಮವಲ್ಲವೇ ಎಂಬ ಅಭಿಪ್ರಾಯದಿಂದ ಅನಿರುದ್ಧ್ ಸಿದ್ಧಾಂತ್ನ ಬಳಿ ವಿಚಾರಿಸಿಕೊಳ್ಳುತ್ತಿದ್ದ. ಆಗ ಸಿದ್ಧಾಂತ್ ಹೇಳಿದ, ಸರ್, ಸನಿಹಾ ರಾಜಶೇಖರ್ ಅವರ ಮಗಳು. ಅವರೇ ನನ್ನ ಕೊಲೆ ಮಾಡೋಕೆ ಪ್ರಯತ್ನಪಟ್ಟಿರೋದ್ರಿಂದ ಅವರಿಗೆ ಈ ವಿಷಯ ತಿಳಿಸೋಕೆ ಹೋಗಲಿಲ್ಲ. ತಾವು ಯಾವ ಕಾರಣಕ್ಕಾಗಿ ಹೇಳಲಿಲ್ಲ ಎಂಬುದನ್ನು ಸ್ಪಷ್ಟಪಡಿಸಿದ ಸಿದ್ಧಾಂತ್.
ಈಗ ಅನಿರುದ್ಧ್ಗೆ ತಾನು ಸನಿಹಾಳನ್ನು ಎಲ್ಲಿ ನೋಡಿದ್ದೇನೆ ಎಂದು ನೆನಪಾಯಿತು. ಹಾಗಾದ್ರೆ ನಾನು ಇವರನ್ನ ಈ ಮೊದ್ಲೇ ನೋಡಿದ್ದೇನೆ. ಸುಮಾರು ಎರಡು ವರ್ಷಗಳ ಮೊದಲು ಮಾಲ್ ಒಂದರಲ್ಲಿ ಇವರನ್ನ ರಾಜಶೇಖರ್ ಅವರ ಜೊತೆ ನೋಡಿದ್ದೀನಿ. ಅದಾದ್ಮೇಲೆ ಎರಡು ಮೂರು ಬಾರಿ ಅವರ ಶಾಪ್ನಲ್ಲಿ ಇವರನ್ನ ನೋಡಿದ್ದೀನಿ ಅನಿರುದ್ಧ್ ನೆನಪಿಸಿಕೊಂಡು ಹೇಳಿದ. ಬಳಿಕ ಅವನು ಕುತೂಹಲದಿಂದ ಸಿದ್ಧಾಂತ್ನ ಮುಖವನ್ನೇ ನೋಡುತ್ತಿದ್ದ. ಸಿದ್ಧಾಂತ್ ಅನಿರುದ್ಧ್ಗೆ ತಮ್ಮ ಮದುವೆ ಹೇಗಾಯಿತು ಎಂಬ ವಿಚಾರವನ್ನು ಪೂರ್ತಿಯಾಗಿ ವಿವರಿಸಿದ. ಯಾವ ಕಾರಣಕ್ಕಾಗಿ ಸನಿಹಾ ತಂದೆಯನ್ನು ಎದುರು ಹಾಕಿಕೊಂಡು ತನ್ನ ಮನೆಗೆ ಬಂದಿದ್ದಳು ಎಂಬುದನ್ನು ಕೂಡ ತಿಳಿಸಿದ. ಅವನಿಗೀಗ ಮತ್ತೂ ಆಶ್ಚರ್ಯವಾಗಿತ್ತು. ಮೇಡಂ, ನಿಮ್ಮ ತಂದೆಯ ವಿರುದ್ಧ ಮಾತಾಡ್ತಿರೋದಕ್ಕೆ ನಿಮಗೇನೂ ಬೇಜಾರಿಲ್ಲ ತಾನೆ ಎಂದು ಕೇಳಿದ್ದ ಅನಿರುದ್ಧ್. ಬಳಿಕ ಅವರ ಮಾತುಕತೆ ರಾಜಶೇಖರ್ ಅವರಿಗೆ ಹೇಗೆ ಪಾಠ ಕಲಿಸಬೇಕೆಂಬುದರ ಬಗ್ಗೆ ನಡೆದಿತ್ತು. ಅವರ ಮಾತುಕತೆ ಮುಗಿಯುತ್ತಿದ್ದಂತೆ ಸಿದ್ಧಾಂತ್ ಅನಿರುದ್ಧ್ ಬಳಿ ಕೇಳಿದ. ಸರ್, ಆವತ್ತು ಹಾಸ್ಪಿಟಲ್ಗೆ ಎಷ್ಟು ಖರ್ಚಾಯಿತು ಅಂತ ಹೇಳಿ, ನಾನು ನಿಮಗೆ ಚೆಕ್ ಬರೆದು ಕೊಡ್ತೀನಿ. ಆಗ ಅನಿರುದ್ಧ್ ಅವನನ್ನು ತಡೆಯುತ್ತಾ, ಅದೇನೂ ಬೇಡ, ಅದಕ್ಕೆ ಕಾರಣವಿದೆ. ಸರ್, ನಾನು ಒಂದು ರೀತೀಲಿ ನಿಮ್ಮಿಂದ ಉಪಕೃತನಾದವನು. ಅದು ಹೇಗೆ ಅಂತ ಆಮೇಲೆ ವಿವರಿಸಿ ಹೇಳ್ತೀನಿ. ನೀವು ನನ್ನತ್ರ ದುಡ್ಡಿನ ವಿಚಾರ ಮಾತಾಡಲೇಬಾರ್ದು. ನೀವು ನಂಗೆ ದುಡ್ಡು ಕೊಟ್ರೆ ನಂಗೆ ತುಂಬಾ ಬೇಜಾರಾಗುತ್ತೆ. ನಾನು ಒಬ್ಬ ಸಹೋದರನನ್ನ ಅಂದ್ರೆ ನನ್ನ ಅಣ್ಣನನ್ನ ಕಳ್ಕೊಂಡಿದ್ದೀನಿ. ಅದಕ್ಕೆ ಬದಲಾಗಿ ದೇವ್ರು ನಂಗೆ ಒಬ್ಬ ತಮ್ಮನನ್ನ ಕೊಟ್ಟಿದ್ದಾನೆ. ನಂಗೊಬ್ಬ ತಮ್ಮ ಸಿಕ್ಕಿದ್ದಾನೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನೀವು ದುಡ್ಡು ಕೊಟ್ಟು ನನ್ನ ಮನಸ್ಸಿಗೆ ನೋವುಂಟು ಮಾಡಬಾರ್ದು ಅಂತ ಕೇಳ್ಕೋತೀನಿ ಸಿದ್ಧಾಂತ್ ಬಳಿ ಹೇಳಿದ ಅನಿರುದ್ಧ್. ಸಿದ್ಧಾಂತ್ ಮತ್ತು ಸನಿಹಾಗೆ ಅವನೇನು ಹೇಳುತ್ತಿದ್ದಾನೆ ಎಂದು ಅರ್ಥವಾಗದೆ ಅವರಿಬ್ಬರೂ ಮುಖ ಮುಖ ನೋಡಿಕೊಂಡರು. ಆಗ ಅನಿರುದ್ಧ್ ಹೇಳಿದ. ರಾಜಶೇಖರ್ ಅವರಿಗೆ ಆ ಕಾಂಪ್ಲೆಕ್ಸನ್ನ ಸೇಲ್ ಮಾಡೋಕೆ ಅಂತ ಹೇಳಿ ಅವರಿಗೆ ಮೋಸ ಮಾಡಿ ಅವರಿಂದ ದುಡ್ಡು ಪಡ್ಕೊಂಡಿರೋದು ಬೇರೆ ಯಾರೂ ಅಲ್ಲ, ಅದು ನಾನೇ. ಆದ್ರೆ ನಾನು ಯಾವತ್ತೂ ಅವರ ಮುಂದೆ ಹೋಗಿರಲಿಲ್ಲ. ನಾನು ನನ್ನ ಜನರ ಮೂಲಕ ಆ ಕೆಲಸ ಮಾಡಿಸಿರೋದು. ಹಿಂದೆ ನಂಗೆ ಮೋಸ ಮಾಡಿದ್ರಲ್ಲ, ಅದಕ್ಕೆ ತಕ್ಕ ಪಾಠ ಕಲಿಸಬೇಕು ಅಂತ ನಾನೇ ಆ ಕೆಲಸ ಮಾಡಿಸಿರೋದು. ಅವನ ಮಾತನ್ನು ಕೇಳಿ ಆಶ್ಚರ್ಯ ಪಡುವ ಸರದಿ ಸಿದ್ಧಾಂತ್ ಮತ್ತು ಸನಿಹಾರದಾಗಿತ್ತು. ಮುಂದಿನ ಭಾಗದಲ್ಲಿ ಕತೆ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.